Hi, welcome back to YouTube channel Mahakali kairuchiಗೆ ಸ್ವಾಗತ. ನಾನು ಪ್ರೇಮ. ಇವತ್ತಿನ ರೆಸಿಪಿ ಬಂದು ಮೈಸೂರು ಪಾಕ್. ಇವತ್ತು ಸ್ವೀಟ್ ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಡಬಲ್ ಕಲರ್ ಬರುತ್ತೆ. ಅದು ಡಬಲ್ ಕಲರ್ ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಒಳಗಡೆ ಕಲರ್ ಕೂಡ ಡಬಲ್ ಆಗಿ ಜೇನು ಗೂಡು ಯಾವ ಥರ ಇರುತ್ತೋ ಆ ಥರ ಬಂದಿದೆ. ತುಂಬ ಚೆನ್ನಾಗಿದೆ. ಕರೆಕ್ಟಾಗಿರುವಂಥ ಮೆಜರ್ಮೆಂಟಿಂದನೇ ಹೇಳ್ಕೊಡ್ತಾ ಇದ್ದೀನಿ. ಸೂಪರಾಗಿ ನಾನು ಯಾವಾಗಲೂ ಮಾಡ್ತೀನಿ. ಗಟ್ಟಿ ಅಂತೂ ಒಂಚೂರು ಆಗಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬಂದಿದೆ ಮೈಸೂರು ಪಾಕು. ಸೂಪರಾಗಿದೆ. ನಿಮ್ಗೆ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಇದಕ್ಕೆ ತುಪ್ಪ ಯೂಸ್ ಮಾಡಿಲ್ಲ, ಎಣ್ಣೆ ಮಾತ್ರ. ಮೈಸೂರು ಪಾಕ್ ಮಾಡಲಿಕ್ಕೆ ನಾನಿಲ್ಲಿ ಜರಡಿ ಮತ್ತು ಒಂದು ಬೌಲ್ ತೊಗೊಂಡಿದ್ದೇನೆ. ಯಾಕಂದರೆ ಗಾಳಿಸಿ ಹಾಕೋಬೇಕು ನಾವು ಹಿಟ್ಟು, ಅಂದರೆ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಬೌಲು ಕಡಲೆ ಹಿಟ್ಟು ನಾನಿಲ್ಲಿ ಗಾಳಿಸ್ಕೊತಾ ಇದ್ದೀನಿ. ಇದು ಗಾಳಿಸಿ ತೊಗೋಬೇಕು ನಾವು, ಈ ಥರ ಚೆನ್ನಾಗಿ ಬರುತ್ತೆ ನಮಗೆ ಹಿಟ್ಟು. ಬೆಣ್ಣೆ ಹಾಕಿ, ಸಾರಿ, ಎಣ್ಣೆ ಹಾಕಿ ಕಲಸ್ಲಿಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಮೊದಲಿಗೆ ಒಂದು ಕಪ್ ಹಾಕಿದೆ, ಈಗ ಒಂದು ಕಪ್ ಹಾಕಿ ನಾನಿಲ್ಲಿ 2 ಕಪ್ಪು ಸಕ್ಕರೆನ, ಸಾರಿ, ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ನೋಡಿ, 2 ಕಪ್ಪು ಕಡಲೆ ಹಿಟ್ಟನ್ನು ನಾನಿಲ್ಲಿ ಗಾಳಿಸಿಟ್ಟಿದ್ದೇನೆ. ಇದಕ್ಕೆ ಈಗ ನಾನು 2 ಕಪ್ಪು ಸಕ್ಕರೆ ಕೂಡ ಹಾಕೋತೀನಿ. ನೋಡಿ, ಇಲ್ಲಿ 2 ಕಪ್ಪು ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ, 2 ಕಪ್ಪು ಸಕ್ಕರೆ ಹಾಕಿದ್ದೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ಒಳ್ಳೆ ಸ್ಮೆಲ್ ಇರಲ್ದಂಥದ್ದು ಎಣ್ಣೆ ತೊಗೋಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ನಾನಿಲ್ಲಿ ಸನ್ಫ್ಲವರ್ ಆಯಿಲ್ ಎಣ್ಣೆ ತೊಗೊಂಡಿದ್ದೇನೆ, ಇದಕ್ಕೆ ಹಾಕೋತೇನೆ. ಇದು ಒಂದು ಬೌಲು. ಯಾವ ಮೆಜರ್ಮೆಂಟ್ ತೊಗೊಂಡಿರ್ತೀವಿ ಒಂದನ್ನೇ ಬಳಸಿ, ಎರಡನ್ನು ಕೂಡ ನೀವು ಬಳಸ್ಲಿಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ 2 ಬೌಲು ಎಣ್ಣೆ ತೊಗೊಂಡಿದ್ದೀನಿ. ಅರ್ಧ ಬೌಲ್ ನಾನು ಎಣ್ಣೆನ ಏನು ಮಾಡ್ತೀನಪ್ಪ ಅಂತಂದರೆ ಇದನ್ನ ಸೈಡ್ ಬಿಡ್ತೇನೆ. ಇಲ್ಲಿ ಅರ್ಧ ಬೌಲು ಕಡಲೆ ಹಿಟ್ಟಿಗೆ ಹಾಕೋತೇನೆ. ಅರ್ಧ ಬೌಲು ಕಡಲೆ ಹಿಟ್ಟಿಗೆ ಇದನ್ನು ನಾನೀಗ ಕಲಸ್ಕೋತೇನೆ. ನೋಡಿ, ನಾವು ಹಿಟ್ಟು ಗಾಳಿಸಿ ತೊಗೊಂಡ್ರೆ ಸ್ವಲ್ಪ ಗಂಟು ಗಂಟೆಲ್ಲ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಗಾಳಿಸ್ಬೇಕಾಗತ್ತೆ. ಇದನ್ನು ನಾನೀಗ ಚೆನ್ನಾಗಿ ಗಾಳಿಸ್ಕೋತೇನೆ, ಸಾರಿ, ಕಲಸಿಟ್ಕೋತೇನೆ. ನೋಡಿ ಫ್ರೆಂಡ್ಸ, ಇಲ್ಲಿ ನಾನು ಕಡಲೆ ಹಿಟ್ಟಿಗೆ ಎಣ್ಣೆ ಹಾಕಿ ಕಲಿಸಿಟ್ಟಿದ್ದೇನೆ. ಈಗ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಡ್ತೇನೆ ಒಂದು ಕಡೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯಬೇಕು. ಎಣ್ಣೆ ನಮಗೆ ಬಿಸಿದೇ ಇರಬೇಕು ಫ್ರೆಂಡ್ಸ, ತಣ್ಣಗಿರಬಾರ್ದು. ನಾವು ಮೈಸೂರು ಪಾಕಿಗೆ ಹಾಕುವಾಗ ಎಣ್ಣೆ ಕಾಯಲಿ. ಅಷ್ಟರಲ್ಲಿ ನಾನು ಸಕ್ಕರೆ ಪಾಕನ ರೆಡಿ ಮಾಡ್ಕೋತೇನೆ. ನೋಡಿ, 2 ಕಪ್ ಸಕ್ಕರೆಗೆ 1 ಕಪ್ ನಾನು ಇಲ್ಲಿ ನೀರನ್ನು ಹಾಕ್ತಾ ಇದ್ದೀನಿ. ಇದನ್ನು ಒಂದೆಳೆ ಪಾಕ ನಾವೀಗ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಒಂದೆಳೆ ಪಾಕ ಬರೋವರೆಗೂ ಕುದಿಸ್ಬೇಕು.
ಒಂದೆಳೆ ಪಾಕ ಬಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಮೈಸೂರು ಪಾಕು ತುಂಬ ಟೇಸ್ಟಿಯಾಗುತ್ತೆ. ಇದಕ್ಕೆ ನಾನು ಇಲ್ಲಿ ತುಪ್ಪ ಕೂಡ ಬಳಸ್ತಾ ಇಲ್ಲ, ಎಣ್ಣೆಯಿಂದನೇ ಮಾಡಿ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಯಾರು ತುಪ್ಪ ಒಬ್ಬೊವ್ರ ಮನೆಯಲ್ಲಿ ಇರುತ್ತೆ, ಒಬ್ಬೊವ್ರ ಮನೆಯಲ್ಲಿ ಇರಲ್ಲ. ಎಣ್ಣೆ ಹಾಕಿದರೆ ಹೇಗೆ ಬರುತ್ತೆ ಅಂಥೇಳಿ ನಿಮಗೆ ನಾನು ಇಲ್ಲಿ ಸಕ್ಕರೆ ಇದನ್ನು ತೋರಿಸ್ತಾ ಇದ್ದೀನಿ ಮೈಸೂರು ಪಾಕು. ನೋಡಿ, ಇಲ್ಲಿ ಸಕ್ಕರೆ ಪಾಕ ಬಂದಿದೆ. ಇದು ಒಂದೆಳೆ ಸಕ್ಕರೆ ಪಾಕ ನಮಗೆ ಬಂದರೆ ಸಾಕು. ಇಷ್ಟು ನೋಡಿ, ಒಂದೆಳೆ ಇದು ಇಲ್ಲಿ ಕಾಣ್ತಿರ್ಬೋದಲ್ಲ, ಒಂದೆಳೆ ಸಕ್ಕರೆ ಪಾಕ ಸಾಕು ನಮಗೆ. ಈಗ ನಾವು ಇಲ್ಲಿ ಹಿಟ್ಟು ರೆಡಿ ಮಾಡಿಟ್ಟಿದ್ದೇವಲ್ಲ, ಹಿಟ್ಟನ್ನು ಕೂಡ ಇದಕ್ಕೆ ಹಾಕ್ತೇನೆ. ನೀವು ಇಲ್ಲಿ ಎಣ್ಣೆ ಕೂಡ ಕಮ್ಮಿ ಹಾಕಿ ಮಾಡ್ಕೋಬೋದು. ನೋಡಿ, ಈಗ ಇದನ್ನೆಲ್ಲ ಸಕ್ಕರೆ ಪಾಕ ಒಳಗಡೆ ನಾನೀಗ ಮಿಕ್ಸ್ ಮಾಡ್ತಾ ಹೋಗ್ತೇನೆ. ತುಂಬ ಚೆನ್ನಾಗಿದು ಮಿಕ್ಸ್ ಆಗಬೇಕು, ಸಕ್ಕರೆ ಪಾಕೊಂದಿಗೆ ಹೊಂದ್ಕೋಬೇಕು ಎಲ್ಲ ಇದು. ನೋಡಿ, ಇಲ್ಲಿ ಈ ಥರ ಗಂಟಿಲ್ಲದಾಗೆ ನಾವು ತಿರುಗಿಸ್ತಾ ಹೋಗ್ಬೇಕು ಇದನ್ನೀಗ. ಸಕ್ಕರೆ ಪಾಕ ಒಳಗಡೆ ತಿರುಗಿಸ್ತಾ ಹೋಗುವಾಗ ಇದು ಈಗ ಕರೆಕ್ಟ್ ಹದ ಇದೆ. ಇದಕ್ಕೆ ನಾನೀಗ ಕಾಸಿಟ್ಟಿರುವಂಥ ಅಲ್ಲಿ ನೋಡಿ ಕಾಯ್ತಾ ಇದೆ ಎಣ್ಣೆ ಕೂಡ, ಅದನ್ನು ಇಲ್ಲಿ ಸಕ್ಕರೆ ಪಾಕಿಗೆ ನಾನು ಹಾಕ್ತಾ ಹೋಗ್ತೇನೆ. ಇದಕ್ಕೆ ಸಕ್ಕರೆ ಪಾಕಿಗೆ ಮತ್ತು ಕಡಲೆ ಹಿಟ್ಟು ಮಿಕ್ಸ್ ಮಾಡಿರುವಂಥದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಕೂಡ ಕಾದಿರಬೇಕು. ನೋಡಿ, ಇಲ್ಲಿ ಈ ಥರ ಹಾಕಬೇಕು. ನೋಡಿ, ಇದನ್ನೀಗ ನಾವು ತಿರುಗಿಸ್ತಾನೆ ಹೋಗಬೇಕು, ಕೈ ಬಿಡಲಾರ್ದಾಗೆ ತಿರುಗಿಸ್ತಾ ಹೋಗ್ಬೇಕು. ಇದನ್ನು ನಾವು ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರಬೇಕು. ನೋಡಿ, ಈ ಥರ ತಿರುಗಿಸ್ತಾ ಹೋಗಬೇಕು. ಎಣ್ಣೆಯಲ್ಲಿ ಸಕ್ಕರೆ ಪಾಕ್ ಮಾಡೋದು ತುಂಬ ಈಸಿ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ಪೂನು ಉದ್ದ ಇರುವುದನ್ನು ತಗೊಳ್ಳಿ, ಇಲ್ಲಾಂದರೆ ತುಂಬ ಬಿಸಿತಾಗುತ್ತೆ, ತುಂಬ ಹೊತ್ತು ನಾವು ತಿರುಗಿಸ್ತಾ ಹೋಗಬೇಕಾಗತ್ತೆ. ಒಂದು ಸತಿ ಮೈಸೂರು ಪಾಕ್ ಮಾಡ್ಬೇಕಾದ್ರೆ ನಮಗೆ ಅರ್ಧ ಮುಕ್ಕಾಲು ಗಂಟೆ ಟೈಮ್ ಬೇಕಾಗತ್ತೆ. ನೋಡಿ, ಈ ಥರ ಇದು ಹೊಂದ್ಕೋಬೇಕು ಇದ್ರೊಟ್ಟಿಗೆ, ಆವಾಗ ಮತ್ತೊಂದು ಬ್ಯಾಚ್ ಎಣ್ಣೆ ಹಾಕಲಿಕ್ಕಾಗತ್ತೆ. ನೋಡಿ, ಇನ್ನೊಂದು ಬ್ಯಾಚು ಎಣ್ಣೆ ಕೂಡ ಹಾಕ್ತೇನೆ. ಮತ್ತೆ ಒಟ್ಟಿಗೆ ನಾವಿಲ್ಲಿ 3ರಿಂದ 4 ಬ್ಯಾಚ್ ಎಣ್ಣೆದು ಮಾಡ್ಕೋಬೇಕಾಗತ್ತೆ. ನೋಡಿ, ಸುಡು ಸುಡು ಎಣ್ಣೆ ಹಾಕಿದ್ರೇ ಈ ಥರ ನಮಗೆ ಜೇನು ಗೂಡು ಥರ ಮೈಸೂರು ಪಾಕು ಬರುತ್ತೆ. ನೋಡಿ, ಇನ್ನೊಂದು ಬ್ಯಾಚು ಎಣ್ಣೆ ಹಾಕೋಣ ಫ್ರೆಂಡ್ಸ್. ಈಗ ಎಣ್ಣೆ ಕಾದಿರೋಂಥ ಎಣ್ಣೆ ನೋಡಿ, ಗೂಡು ಗೂಡು ಥರ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನೋಡಿ, ಕೈಗೆ ಸಿಡಿತೆ, ಹುಷಾರಿಂದ ತಿರುಗಿಸ್ತಾ ಹೋಗಿ. ನೋಡಿ, ಈ ಚಕ್ಚಾರಲ್ಲಿ ಮಾಡ್ತಾ ಇರ್ಬೇಕು ನಾವು. ನೋಡಿ, ಎಷ್ಟು ಮಸ್ತಾಗಿ ಗೂಡು ಗೂಡು ಬರುತ್ತೆ. ನೋಡಿ, ಈಗ ಮೈಸೂರು ಪಾಕ್ ಯಾವ ಥರ ಬಂದಿದೆ. ಈಗ ಲಾಸ್ಟ್ ಎಣ್ಣೆನ ಹಾಕೋತೇನೆ ಎಲ್ಲ.
ನೋಡಿ, ಇಲ್ಲಿ ಈಗ ಇದನ್ನು ತಿರುಗಿಸ್ತಾ ಹೋಗ್ತೇನೆ. ಕಾದಿರುವಂಥ ಎಣ್ಣೆ ಹಾಕಬೇಕು, ಚೆನ್ನಾಗಿರುತ್ತೆ ನೋಡಿ. ಎಣ್ಣೆ ಸೈಡಿಗೆ ಗ್ಯಾಸ್ ಆನಲ್ಲೇ ಇಟ್ಕೊಂಡಿರ್ಬೇಕು ನಾವು ಸಿಮ್ಮಲ್ಲಿ. ನೋಡಿ, ಡಬಲ್ ಕಲರು ಚೆನ್ನಾಗಿ ಬರುತ್ತೆ ನಮಗೆ ಮೈಸೂರು ಪಾಕು. ಈಗ ಲಾಸ್ಟ್ ಬ್ಯಾಚ್ ಹಾಕಿ ತುಂಬ ತಿರುಗಿಸ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಇದನ್ನು ನಾವು ಇದನ್ನು ಮಾಡ್ಕೊಂಡ್ರೆ ಸಾಕು. ನೋಡಿ, ಈಗ ಜೇನು ಗೂಡು ಥರ ನಿಮಗೆ ಕಾಣ್ತಿರ್ಬೋದು, ಜೇನು ಗೂಡು ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ನೋಡಿ, ಎಷ್ಟು ಮಸ್ತಾಗಿ. ಇದಕ್ಕೆ ತುಪ್ಪನೇ ಬೇಕಂತೇನಿಲ್ಲ, ಎಣ್ಣೆಯಲ್ಲಿ ಕೂಡ ಮಾಡ್ಕೋಬೋದು. ಒಳ್ಳೆ ಸ್ಮೆಲ್ ಇರಲ್ಲಂತ ಎಣ್ಣೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಈ ಟೈಮಲ್ಲಿ ನಿಮಗೆ ಒಂದೆರಡು ಸ್ಪೂನ್ನಷ್ಟು ತುಪ್ಪ ಕೂಡ ನಾವಿಲ್ಲಿ ಯೂಸ್ ಮಾಡ್ಕೋಬೋದು. ಯಾಕಂದರೆ ನಿಮಗೆ ಎಣ್ಣೆ ಸ್ಮೆಲ್ ಬರುತ್ತೆ ಅನ್ನೋರು ಹಾಕೊಂಡ್ಬಿಟ್ರೆ ಅಷ್ಟೊಂದು ಎಣ್ಣೆದು ಸ್ಮೆಲ್ ಸಿಗಲ್ಲ, ನಮಗೆ ಗೊತ್ತೇ ಆಗಲ್ಲ ನಾವು ಎಣ್ಣೆಯಲ್ಲಿ ಮಾಡಿದ್ದೇವೆ ಅಂಥೇಳಿ. ಇಲ್ಲಿ ನಾನು ಬರೀ ಎಣ್ಣೆಯಿಂದ ಮಾಡೋದ್ರಿಂದ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಇದನ್ನು ನಾನು ಒಂದು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತೇನೆ, ಹಾಕ್ತೇನೆ. ಗ್ಯಾಸನ್ನು ಆಫ್ ಮಾಡಿ ನೋಡಿ. ಈಗ ಇದು ಕೇಕ್ ಮಾಡೋ ಈ ಥರದ್ದು ಸ್ವಲ್ಪ ಹೈಟ್ ಇರಬೇಕು ಇಲ್ಲಿ ಸೈಡಿಗೆ, ಅಂದರೆ ಸರಿಯಾಗುತ್ತೆ. ನಾನು ಇದಕ್ಕೀಗ ಎಲ್ಲವನ್ನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಇದಕ್ಕೆ ನಾನೀಗ ಎಲ್ಲವನ್ನು ಹಾಕೊಂಡ್ಬಿಡ್ತೇನೆ ಈ ಥರ. ನೋಡಿ, ಯಾವ ಥರ ಬಂದಿದೆ ಅಂಥೇಳಿ ನೀವು ಕರೆಕ್ಟಾಗಿ ಈ ಥರ ಹರಡ್ಕೊಂಬಿಡಿ. ನೋಡಿ, ಈ ಥರ ಹಾಕಿ ಟ್ಯಾಪ್ ಮಾಡ್ಕೊಳ್ಳಿ. ಸುಡ್ತದೆ, ತುಂಬ ಹುಷಾರಿಂದ ಮಾಡ್ಬೇಕು ನಾವು. ನೋಡಿ, ಇದನ್ನು ನಾನು ಒಂದು 5ರಿಂದ 10 ನಿಮಿಷ ಬಿಡ್ತೇನೆ ಇದನ್ನು ಇಷ್ಟಕ್ಕೆ. ನೋಡಿ, ಯಾಕೆಂದರೆ ಇದನ್ನು ಇಷ್ಟಕ್ಕೆ ಬಿಡೋದಂದರೆ ಬಿಸಿ ಇರುವಾಗಲೇ ನಾವು ಕಟ್ ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ತಣ್ಣಗಾದ ಮೇಲೆ ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಒಂದು 5 ನಿಮಿಷ ಇದನ್ನು ಹೀಗೆ ಬಿಡ್ತೇನೆ. ನೋಡಿ, ಈಗ ಸುಡು ಇರುವಾಗಲೇ ನಾವು ಒಂದು ಸ್ವಲ್ಪ ಕಟ್ ಮಾಡಬೇಕು, ಆಮೇಲೆ ಕಟ್ ಆಗೋದಿಲ್ಲ ಇದು. ಗಟ್ಟಿ ಆದರೆ ತುಂಬ ಕಷ್ಟ ಆಗುತ್ತೆ ನಮಗೆ. ನೋಡಿ, ಇಲ್ಲಿ ಈ ಥರ ಕಟ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ನೋಡಿ, ಇಲ್ಲಿ ಎಲ್ಲ ಕಟ್ ಮಾಡಿದ್ದೀನಿ. ಇದನ್ನು ಒಂದು ಅರ್ಧ ಗಂಟೆ ಹೀಗೆ ಬಿಡ್ತೀನಿ. ಮತ್ತು ಮೈಸೂರು ಪಾಕು ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಒಂದು ಬಟ್ಟು ತುಪ್ಪ ಸಹ ಹಾಕಿಲ್ಲ ಫ್ರೆಂಡ್ಸ್ ನಾನು ಇದಕ್ಕೆ. ಇಷ್ಟು ಚೆನ್ನಾಗಿ ಅಂದರೆ ಸಖತ್ತಾಗಿ ಬಂದಿದ್ದಾವೆ ಮೈಸೂರು ಪಾಕು. ನಾನು ಒಂದು ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ಅದರಲ್ಲೂ ಡಬ್ಬಲ್ ಕಲರ್ ನೋಡಿ, ಎಷ್ಟು ಸಾಫ್ಟ್, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಪ್ಪ ಎಲ್ಲಿ ಯೂಸ್ ಮಾಡಿಲ್ಲ ಇದಕ್ಕೆ. ಮೈಸೂರು ಪಾಕಿಗೆ ನಾನು ತುಪ್ಪ ಅಂತೂ ಯೂಸೇ ಮಾಡಿಲ್ಲ. ಬಟ್ ಮೈಸೂರು ಪಾಕ್ ನೋಡಿ, ಯಾವ ಥರ ಅಂಗಡಿಯಲ್ಲಿ ಮಾಡ್ತಾರೋ ಅದೇ ಥರ ಬಂದಿದೆ, ಸಖತ್ತಾಗಿ ಬಂದಿದೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.